ಕಾರ್ಕಲಂದು ಅತ್ಯಾಚಾರ ಪ್ರಕರಣ ಸಂಬಂಧಿಸಿದಂತೆ ಹುಡುಗಿ ಇದು ಬ್ಲಡ್ ಟೆಸ್ಟ್ ಅದಕ್ಕೆ ಅದರಲ್ಲಿ ಮಾದಕ ದ್ರವ್ಯ ಇದೆಯೇ ಎಂದು ಪಾಸಿಟಿವ್ ಆಗಿ ರಿಸಲ್ಟ್ ಬಂದಿದೆ ಅಕ್ಯೂಸ್ಡ್ ನಂಬರ್ ಒಂದು ಪ್ರಥಮ ಆರೋಪಿಯಾದ ಅಲ್ತಾಫನ್ದು ಬ್ಲಡ್ ಟೆಸ್ಟು ನೆಗೆಟಿವ್ ಎಂದು ಬಂದಿದೆಯೇ ಮತ್ತು ಬಿಯರ್ ಬಾಟಲ್ ತಂದು ಕೊಟ್ಟಿರುವ ಎಂದು ಹೇಳುವ ಎ ಟು ಆರೋಪಿ ಝೇವೆ ರಿಚರ್ಡು ಅವನದು ಬ್ಲಡ್ ಟೆಸ್ಟ್ನಲ್ಲಿ ಮಾದಕ ದ್ರವ್ಯ ಇಲ್ಲ ಎಂದು ಬಂದಿದೆಯೇ ಇದರ ಸಲುವಾಗಿ ವಿಕ್ಟಿಮ್ ಬ್ಲಡ್ ಟೆಸ್ಟ್ನಲ್ಲಿ ಡ್ರಗ್ ಪಾಸಿಟಿವ್ ಬಂದಿದೆಯೇ ಎಂದು ಮಾದಕ ದ್ರವ್ಯ ಪಾಸಿಟಿವ್ ಬಂದಿದೆಯೇ ಎಂದು ನಿನ್ನೆ ಅನ್ನು ನಾಲ್ಕು ದಿವಸ ಆರೋಪಿ ಕಸ್ಟಡಿಗೆ ತಗೊಂಡು ಎನ್ಕ್ವೈರಿ ಮಾಡಿದ್ದಾಗ ಅವನು ಗಾಡಿನಲ್ಲಿ ಇದ್ದ ಒಂದು ಪುಡಿಯನ್ನು ತೋರಿಸಿ ಇದನ್ನೇ ಹುಡುಗಿ ತಗೊಂಡಿದ್ದು ಎಂದು ತೋರಿಸಿದ್ದಾನೆ ಈ ಪುಡಿಯನ್ನು ನಾವು ಈಗ ಎಫ್ ಎಸ್ ಎಲ್ಗೆ ಕಳಿಸಿ ಅದು ಯಾವ ಡ್ರಗ್ ಎಂದು ವೆರಿಫೈ ಮಾಡ್ತೀವಿ ಮತ್ತು ಇದೇ ಡ್ರಗ್ಗನ್ನು ಹುಡುಗಿಗೆ ತೊಗೊಂಡಿದ್ದ ಡ್ರಗ್ ಎಂದು ಕಂಪಾರಿಸನ್ಗೆ ಕಳಿಸ್ತೀವಿ ಇದರ ಸಲುವಾಗಿ ಕಾರ್ಕಲಾ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಸೆಪರೇಟ್ ಒಂದು ದಾ ದಾಖಲಾಗಿದೆಯೇ ಈ ಡ್ರಗ್ ಅನ್ನು ಎಲ್ಲಿ ತೊಗೊಂಡಿದ್ದಾರೆ ಮತ್ತು ಡ್ರಗ್ ಎಲ್ಲಿಂದ ಬಂದಿದೆ ಎಂಬುದ ಬಗ್ಗೆ ಕ್ರೈಮ್ ನಂಬರ್ ಒನ್ ಫಾರ್ಟಿ ಸಿಕ್ಸ್ ಬಾರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂಡರ್ ಸೆಕ್ಷನ್ ಎನ್ ಡಿ ಪಿ ಎಸ್ ಆ್ಯಕ್ಟ್ ಏಯ್ಟ್ ಸಿ ಮತ್ತು ಟ್ವೆಂಟಿ ಟು ಬಿ ಮತ್ತು ಬಿ ಎನ್ ಎಸ್ ಕಾಯ್ದೆ ತ್ರೀ ಸಬ್ ಕ್ಲಾಸ್ ಫೈವ್ನಲ್ಲಿ ಈ ಪ್ರಕರಣ ದಾಖಲಾಗಿದೆ ಈ ಪ್ರಕರಣದಲ್ಲಿ ಮುಂದೆ ಈ ಡ್ರಗ್ ಎಲ್ಲಿಂದ ಬಂದಿದೆ ಎಂಬುದ ಬಗ್ಗೆ ಕಂಬಿ ಡೀಟೇಲ್ಡ್ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡಿ ಆದಷ್ಟು ಬೇಗನೆ ಈ ಕೇಸನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ಪ್ರಯತ್ನಗಳಿರ್ತದೆ ಮತ್ತೆ ಈಗಾಗಲೇ ಹುಡುಗಿಯದು ಸ್ಥಿತಿ ಅವರು ಜಡ್ಜ್ ಮುಂದೆ ಹೇಳಿಕೆ ಕೊಡೋದು ಇನ್ನು ಪೆಂಡಿಂಗ್ ಇದೆಯೇ ಅವರು ಬಹುಶಃ ನಾಳೆ ಅಥವಾ ನಾಡಿದರಲ್ಲಿ ಅವರು ಮೆಡಿಕಲಿ ಫಿಟ್ ಆದ ಮೇಲೆ ಅವರನ್ನು ನ್ಯಾಯಾಂಗದ ಮುಂದೆ ಪ್ರೊಡ್ಯೂಸ್ ಮಾಡಿ ಅವರು ಹೇಳಿಕೆಯನ್ನು ತಗೊಂಡು ಆದಷ್ಟು ಬೇಗನೆ ಆ ಅತ್ಯಾಚಾರ ಕೇಸನ್ನು ಆದಷ್ಟು ಬೇಗನೆ ತನಿಖೆಯನ್ನು ಮುಕ್ತಾಯ ಮಾಡಲು ಪ್ರಯತ್ನ ಮಾಡ್ತಾರೆ